ಇವರೇ ನ್ಯಾಯಾಧೀಶರ? ಕಾಮಾಲೆ ಕಣ್ಣಿಗೆ ಎಲ್ಲದೂ ಹಳದಿಯಾಗಿ ಕಾಣುತ್ತೆ. ಒಂದೇ ಗುಂಪಿನವರು, ಒಂದೇ ವರ್ಗದವರು ಇವರಿಗೆ ಅಮಾಯಕರಾಗಿ ಕಾಣ್ತಾರಲ್ಲ. ಅವರು ಬಾಂಬ್ ಬ್ಲಾಸ್ಟ್ ಮಾಡಿದ್ರು ಅಮಾಯಕರೇ, ಅವರು ಪೊಲೀಸ್ ಸ್ಟೇಷನ್ ಮೇಲೆ ಆಕ್ರಮಣ ಮಾಡಿ ಅಮಾಯಕರ ಮೇಲೆ ಹಲ್ಲೆ ಮಾಡಿದ್ರೆ ಅವರು ಇವರಿಗೆ ಬ್ರದರ್ಸ್. ಇದನ್ನ ಬಿಡಬೇಕು. Congress ಯಾವಾಗ ಬುದ್ಧಿ ಕಲಿಯುತ್ತೆ? ಇವ್ರು ಮಾತ್ರ ನೀವು ಸರ್ಟಿಫಿಕೇಟ್ ಕೊಟ್ಬಿಡ್ತೀರಿ ಅಮಾಯಕರು ಅಂತ ಹೇಳಿ. ಶ್ರೀರಾಮನ ಭಕ್ತರು ಮಾತ್ರ ನಿಮಗೆ ಆರೋಪಿಗಳಾಗಿ ಕಾಣ್ತಾರಾ? ಹಿಂದೂಗಳು ಮಾತ್ರ ನಿಮ್ಮ ದೃಷ್ಟಿಯಲ್ಲಿ ಅಪರಾಧಿಗಳ? Congress ಇಗೆ ಮಾನ ಮರ್ಯಾದೆ ಬರಲ್ಲ ಅಂತ ಹೇಳಿ ನನಗನ್ಸುತ್ತೆ. ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿ Congress ನವರು ಕರ್ನಾಟಕವನ್ನ ಹೇಳ್ಕೊಳ್ತಾ ಉಗ್ರಗಾಮಿಗಳ ಶಾಂತಿಯ ತೋಟ ಮಾಡಲಿಕ್ಕೆ ಹೊರಟಿದ್ದಾರೆ. ಸೊ ಭಾರತೀಯ ಜನತಾ ಪಕ್ಷದಲ್ಲಿ ಒಂದೇ ವಿಚಾರ, ಅವತ್ತು ಇದ್ದಿದ್ದು ಇವತ್ತು ಇರೋದು ಒಂದೇ. ನಾವು ರಾಷ್ಟ್ರೀಯತೆಯನ್ನ ಎತ್ತಿ ಹಿಡಿತೀವಿ, ರಾಷ್ಟ್ರೀಯತೆಯ ವಿಚಾರದಲ್ಲಿ ನಾವು ಒಂದಾಗಿರ್ತೀವಿ. ರಾಷ್ಟ್ರೀಯತೆಗಾಗಿ ಇನ್ನೊಬ್ಬರನ್ನ ಎತ್ತಿ ಕಟ್ಟುವಂತಹ ಪ್ರಶ್ನೆನೇ ಇಲ್ಲ. ನಮ್ಮ ವಿಚಾರಧಾರೆನೇ ರಾಷ್ಟ್ರೀಯತೆ. ಸೊ ಎಲ್ಲಾ ಜಾತಿ, ಎಲ್ಲಾ ಜನಾಂಗ, ಎಲ್ಲಾ ಧರ್ಮದವರು ಒಟ್ಟಾಗಿ ರಾಷ್ಟ್ರವನ್ನ ಕಟ್ಟಬೇಕು ಅನ್ನುವಂಥದ್ದೇ ನಮ್ಮ ವಿಚಾರಧಾರೆ. ನಾವು ಯಾವುದೇ ಕೋಮನ್ನ ಬಿಟ್ಟು ರಾಷ್ಟ್ರವನ್ನ ಕಟ್ತೀವಿ ಅಂತ ಹೋಗೋದಿಲ್ಲ. ನಮಗೆ ಉದ್ದೇಶ ಇಷ್ಟೇ, ಭಾರತದ ನೆಲದಲ್ಲಿದ್ದೀರಿ, ಭಾರತದ ಅನ್ನವನ್ನ ತಿಂತೀವಿ, ಭಾರತ್ ಮಾತಾಕಿ ಜೈ ಅನ್ನೋಣ. ನಮ್ಮ ಧರ್ಮ, ನಮ್ಮ ಜಾತಿ ಅದು ಯಾವುದೇ ಆಗಿರಲಿ, ಭಾರತ ಮಾತೆಯನ್ನ ನಾವು ಗೌರವಿಸೋಣ, ಅದಷ್ಟೇ ನಮ್ದು.